ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ನಾವು ಮುಂದೆ ಬರುವಂಥ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಬರ್ರಿ, ಅದರಲ್ಲಿ ಮಾನವನ ನರವ್ಯೂಹದ ಮೇಲೆ ಭಾಳ ಕ್ವಶನ್ ಕೇಳ್ತಾ ಬರ್ತಾನೆ ಸ್ನೇಹಿತರೆ. ಆದ್ದರಿಂದ ಇವತ್ತಿನ ಕ್ಲಾಸ್ ಭಾಳ ಇಂಪಾರ್ಟೆಂಟ್ ಇದೆ, ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ಮೆದುಳಿನ ಅತ್ಯಂತ ದೊಡ್ಡ ಭಾಗ ಯಾವುದು? ನೋಡಿರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡಿರಿ, ಮೆದುಳಿನ ಅತ್ಯಂತ ದೊಡ್ಡ ಭಾಗ ಯಾವುದು? ನೋಡಿರಿ, ಹಿಮ್ಮೆದುಳು, ಮೆದುಳು ಚಾಚು ಭಾಗ, ಮುಮ್ಮೆದುಳು, ಮೆದುಳು ಬಳ್ಳಿ. ನೋಡಿರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಮೆದುಳಿನ ಅತ್ಯಂತ ದೊಡ್ಡ ಭಾಗ ಯಾವುದು? ನೋಡಿರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡಿರಿ ಮುಮ್ಮೆದುಳು. ನೋಡಿರಿ, ಮುಮ್ಮೆದುಳು ಇದೆಲ್ಲ ಇದು ಮಾನವನ ದೇಹದ ಮೆದುಳಿನ ಅತ್ಯಂತ ದೊಡ್ಡ ಭಾಗವಾಗಿದೆ. ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಇದನ್ನು ಲಾಸ್ಟ್ ಟೈಮ್ ಪಿ ಎಸ್ ಐ ಪರೀಕ್ಷೆಯಲ್ಲಿ ಕೂಡ ಒಂದ್ಸಲ ಕ್ವಶನ್ ಆಗಿದೆ ಸ್ನೇಹಿತರೆ, ನೆನಪಿರಲಿ. ಆದ್ದರಿಂದ ಈ ಕ್ವಶನ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ, ನೋಟ್ ಮಾಡ್ಕೋರಿ. ನಂತರ ನೋಡಿರಿ, ಪಾಲಿಗ್ರಾಫ್ ಎಂದರೆ ನೋಡಿರಿ, ಈ ಕ್ವಶನ್ ಅಂತ ಎಲ್ಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. I S ಇಂದ ಹಿಡಿದು ಕೆ ಎಸ್ ಅವರು ಕೂಡ ಕ್ವಶನ್ ಕೇಳಿದ್ದಾನೆ. ನೋಡಿರಿ, ಪಾಲಿಗ್ರಾಫ್ ಎಂದರೆ ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನೋಡಿರಿ, ಮಾನವ ಶರೀರದ ವಿವಿಧ ಅಂಗಗಳ ಉಪಕರಣ, ಸುಳ್ಳನ್ನು ಪತ್ತೆ ಹಚ್ಚಲು ಬಳಸುವ ಉಪಕರಣ, ಒಬ್ಬ ವ್ಯಕ್ತಿ ವಿವಿಧ ಮನೋಭಾವಗಳನ್ನು ತೋರಿಸುವ ಚಿತ್ರಗಳು ಯಾವುದೂ ಅಲ್ಲ. ನೋಡಿರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಪಾಲಿಗ್ರಾಫ್ ಎಂದರೆ ನೋಡಿರಿ, ಇದು ಲಾಸ್ಟ್ ಟೈಮ್ ಕೆ ಎಸ್ ಕೊಲ್ಲಿ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ, ಪಿ ಎಸ್ ಐ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ, ಗ್ರೂಪ್ ಸಿ ಎಕ್ಸಾಮಲ್ಲಿ ಕೂಡ ಕ್ವಶನ್ ಆಗಿದೆ ಸ್ನೇಹಿತರೆ. ನೋಡಿರಿ, ಪಾಲಿಗ್ರಾಫ್ ಎಂದರೆ ನೋಡಿರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡಿರಿ, ಸುಳ್ಳನ್ನು ಪತ್ತೆ ಹಚ್ಚಲು ಬಳಸುವ ಉಪಕರಣ. ನೆನಪಿರಲಿ, ಭಾಳ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ನೋಡಿರಿ, ಪಾಲಿಗ್ರಾಫ್ ಎಂದರೆ ಸುಳ್ಳನ್ನು ಪತ್ತೆ ಹಚ್ಚಲು ಬಳಸುವ ಒಂದು ಉಪಕರಣವನ್ನು ನಾವು ಪಾಲಿಗ್ರಾಫ್ ಎಂದು ಕರೆಯುತ್ತೇವೆ, ನೆನಪಿರಲಿ. ನಂತರ ನೋಡಿರಿ, ಸಾಮಾನ್ಯ ಮನುಷ್ಯನ ಸರಾಸರಿ ಬುದ್ಧಿಶಕ್ತಿ ಭಾಗಲಬ್ಧ ಅಂದರೆ I Q. ನೋಡಿರಿ, ಒಬ್ಬ ಸಾಮಾನ್ಯ ಮನುಷ್ಯನ ಸರಾಸರಿ ಬುದ್ಧಿಶಕ್ತಿ ಭಾಗಲಬ್ಧ ಅಥವಾ I Q ಪ್ರಮಾಣ ಎಷ್ಟಿರುತ್ತೆ ಅಂತ ಲಾಸ್ಟ್ ಟೈಮ್ ಪಿ ಎಸ್ ಐ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ನೋಡಿರಿ, ಇದು ಪಿ ಎಸ್ ಐ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ಆಪ್ಷನ್ ನೋಡಿರಿ, ತೊಂಬತ್ತರಿಂದ ನೂರ ಹತ್ತು, ಐವತ್ತರಿಂದ ಅರವತ್ತು, ಎಪ್ಪತ್ತೈದರಿಂದ ತೊಂಬತ್ತೈದು, ನೂರ ಇಪ್ಪತ್ತರಿಂದ ನೂರ ಐವತ್ತು. ನೋಡಿರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನೋಡಿರಿ, ಸಾಮಾನ್ಯ ಮನುಷ್ಯನ ಸರಾಸರಿ ಬುದ್ಧಿಶಕ್ತಿ ಭಾಗಲಬ್ಧ ಪ್ರಮಾಣ. ನೋಡಿರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡಿರಿ, ತೊಂಬತ್ತೈದರಿಂದ ನೂರ ಹತ್ತು. ಇದು ಒಬ್ಬ ಸಾಮಾನ್ಯ ಮನುಷ್ಯನ ಸರಾಸರಿ ಬುದ್ಧಿಶಕ್ತಿ ಭಾಗಲಬ್ಧವಾಗಿದೆ. ಇದು last time P S I ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಆದ್ದರಿಂದ ಈ ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ನರಕೋಶಗಳು ವಿಭಜನೆ ಹೊಂದುವುದಿಲ್ಲ ಏಕೆಂದರೆ ಇವುಗಳಲ್ಲಿ ಡ್ಯಾಶ್ ಇರುವುದಿಲ್ಲ. ನೋಡ್ರಿ, ಇದು ಕೆ ಎಸ್ ಪ್ರಶ್ನೆ ಸ್ನೇಹಿತರೆ. ನೋಡ್ರಿ, ಇದು ಕೆ ಎಸ್ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ನೋಡ್ರಿ, ನರಕೋಶಗಳು ವಿಭಜನೆ ಹೊಂದುವುದಿಲ್ಲ ಏಕೆಂದರೆ ಅವುಗಳಲ್ಲಿ ಯಾವುದು ಇರುವುದಿಲ್ಲ ಅಂತ ಕೆ ಎಸ್ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ಆಪ್ಷನ್ ನೋಡ್ರಿ, ನ್ಯೂಕ್ಲಿಯಸ್, ಮಧ್ಯಕಾಯ, ಗಾಲ್ಗಿ ಸಂಕೀರ್ಣ, ಮೈಟೋಕಾಂಡ್ರಿಯಾ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ ಸ್ನೇಹಿತರೆ. ನೋಡ್ರಿ, ನರಕೋಶಗಳು ವಿಭಜನೆ ಹೊಂದುವುದಿಲ್ಲ ಏಕೆಂದರೆ ಅವುಗಳಲ್ಲಿ ಅಥವಾ ಇವುಗಳಲ್ಲಿ ಯಾವುದು ಇರುವುದಿಲ್ಲ.
ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ ಮಧ್ಯಕಾಯ. ನೋಡ್ರಿ, ಮಧ್ಯಕಾಯ ಇರುವುದರಿಂದ ನರಕೋಶಗಳು ವಿಭಜನೆ ಹೊಂದುವುದಿಲ್ಲ. ನೆನಪಿರಲಿ, ಭಾಳ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಇದು. ಲಾಸ್ಟ್ ಟೈಮ್ ಕೆ ಎಸ್ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ, ಇಂಪಾರ್ಟೆಂಟ್ ಆಗುತ್ತೆ, ನೆನಪಿರಲಿ. ನಂತರ ನೋಡ್ರಿ, ಕೇಂದ್ರ ನರಮಂಡಲವು ಯಾವುದನ್ನು ಒಳಗೊಂಡಿದೆ? ನೋಡ್ರಿ, ಇದು ಪೊಲೀಸ್ ಕಾನ್ಸ್ಟೇಬಲ್ ಅಂದರೆ ಪಿ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ನೋಡ್ರಿ, ಕೇಂದ್ರ ನರಮಂಡಲವು ಯಾವುದನ್ನು ಒಳಗೊಂಡಿದೆ? ಆಪ್ಷನ್ ನೋಡ್ರಿ, ಮೆದುಳು, ಬೆನ್ನುಹುರಿ, ನರಗಳು, ಎಲ್ಲವೂ. ನೋಡ್ರಿ ಸ್ನೇಹಿತರೆ, ಇದು ಪೊಲೀಸ್ ಕಾನ್ಸ್ಟೇಬಲ್ ಕ್ವಶನ್ ಆಗಿದೆ ಸ್ನೇಹಿತರೆ. ಕೇಂದ್ರ ನರಮಂಡಲ ಯಾವುದನ್ನು ಒಳಗೊಂಡಿದೆ? ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ ಮೇಲಿನ ಎಲ್ಲವೂ. ನೋಡ್ರಿ, ಮೆದುಳನ್ನು ಹೊಂದಿರುತ್ತದೆ, ಬೆನ್ನುಹುರಿ, ನರಗಳು ಎಲ್ಲವೂ ಕೇಂದ್ರ ನರಮಂಡಲವು ಹೊಂದಿರುತ್ತದೆ. ಲಾಸ್ಟ್ ಟೈಮ್ ಪಿ ಸಿ ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ನಲ್ಲಿ ಕ್ವಶನ್ ಆಗಿದೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಮೆದುಳು ಯಾವ ಅಂಗವ್ಯವಸ್ಥೆ ಒಂದು ಭಾಗವಾಗಿದೆ? ನೋಡ್ರಿ, ಇದು I S ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ನೋಡ್ರಿ, ಇದು I S ಪ್ರಶ್ನೆ ಸ್ನೇಹಿತರೆ. ಮೆದುಳು ಯಾವ ಅಂಗವ್ಯವಸ್ಥೆ ಒಂದು ಭಾಗವಾಗಿದೆ? ಉಸಿರಾಟ ವ್ಯವಸ್ಥೆ, ರಕ್ತ ಪರಿಚಲನೆ ವ್ಯವಸ್ಥೆ, ನರಮಂಡಲ ವ್ಯವಸ್ಥೆ ಅಥವಾ ಮೇಲಿನ ಯಾವುದೂ ಅಲ್ಲ. ನೋಡ್ರಿ ಸ್ನೇಹಿತರೆ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಮೆದುಳು ಯಾವ ಅಂಗವ್ಯವಸ್ಥೆ ಒಂದು ಭಾಗವಾಗಿದೆ? ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಮೆದುಳು ಒಂದು ನರಮಂಡಲ ವ್ಯವಸ್ಥೆ ಭಾಗವಾಗಿದೆ. ನೆನಪಿರಲಿ, ಇದು I S ಎಕ್ಸಾಮಲ್ಲಿ ಕ್ವಶನ್ ಆಗಿದೆ, ನೆನಪಿರಲಿ. ನಿಮಗೆ ಡೌಟ್ ಇದ್ದರೆ I S ಪ್ರಶ್ನೆ ಪತ್ರಿಕೆ ತೆಗೀರಿ, ಅದನ್ನು ಸರಿಯಾಗಿ ಓದಿರಿ, ಅದರಲ್ಲಿ ಕ್ವಶನ್ ಕೇಳಿದ್ದಾರೆ. ನೋಡಿ ಸ್ನೇಹಿತರೆ, ಮೆದುಳು ಯಾವ ಅಂಗವ್ಯವಸ್ಥೆ ಒಂದು ಭಾಗವಾಗಿದೆ ಅಂದರೆ ಅದು ನಮ್ಮ ನರಮಂಡಲ ವ್ಯವಸ್ಥೆ ಒಂದು ಭಾಗವಾಗಿದೆ, ನೆನಪಿರಲಿ. ನಂತರ ನೋಡಿ, ಮನುಷ್ಯನಲ್ಲಿ ಕಂಡುಬರುವ ಮುಖದ ನರಗಳ ಸಂಖ್ಯೆ. ಇದು ಒಂದು ಸಲ ಎಫ್ ಡಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ನೋಡ್ರಿ, ಕೆ ಪಿ ಎಸ್ ಸಿ ನಡೆಸಿರುವಂಥ ಎಫ್ ಡಿ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ಮನುಷ್ಯನಲ್ಲಿ ಕಂಡುಬರೋ ಮುಖದ ನರಗಳು ಅಂದರೆ ನಮ್ಮ ಮುಖದ ಮೇಲೆ ಎಷ್ಟು ನರಗಳದಂಥ ಕ್ವಶನ್ ಕೇಳಿದಾನೆ ಸ್ನೇಹಿತರೆ ಎಫ್ ಡಿ ಪರೀಕ್ಷೆಯಲ್ಲಿ. ಆಪ್ಷನ್ ನೋಡ್ರಿ, ಹತ್ತು ಜೋಡಿ, ಹನ್ನೆರಡು ಜೋಡಿ, ಇಪ್ಪತ್ನಾಲ್ಕು ಜೋಡಿ, ಮೂವತ್ತಾರು ಜೋಡಿ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ ಹನ್ನೆರಡು ಜೋಡಿ. ಒಬ್ಬ ಮನುಷ್ಯನಲ್ಲಿ ಒಬ್ಬ ಅಥವಾ ಒಬ್ಬ ವ್ಯಕ್ತಿಯಲ್ಲಿ ಮುಖದಲ್ಲಿ ಕಂಡುಬರುವ ನರಗಳ ಸಂಖ್ಯೆ ಅಂದರೆ ಹನ್ನೆರಡು ಜೋಡಿ, ಅಂದರೆ ಟೋಟಲ್ ಇಪ್ಪತ್ನಾಲ್ಕು. ನೆನಪಿರಲಿ, ಭಾಳ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ಲಾಸ್ಟ್ ಟೈಮ್ ಎಫ್ ಡಿ ಪರೀಕ್ಷೆಯಲ್ಲಿ ಕೂಡ ಕ್ವಶನ್ ಕೇಳಿದರೆ ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ದೇಹದ ಒಟ್ಟು ತೂಕದಲ್ಲಿ ಮೆದುಳಿನ ತೂಕ ಸುಮಾರು. ಇದು ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ನೋಡ್ರಿ, ಇದನ್ನು ಗ್ರೂಪ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ನೋಡ್ರಿ, ದೇಹದ ಒಟ್ಟು ತೂಕದಲ್ಲಿ ಮೆದುಳಿನ ತೂಕ ಸುಮಾರು ಅಂತ ಕೇಳಿದ್ರೆ ನೋಡ್ರಿ, ಎರಡು ಪರ್ಸೆಂಟ್, ಮೂರು ಪರ್ಸೆಂಟ್, ನಾಲ್ಕು ಪರ್ಸೆಂಟ್, ಐದು ಪರ್ಸೆಂಟ್. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ನೋಡ್ರಿ ಎರಡು ಪರ್ಸೆಂಟ್. ನೋಡ್ರಿ, ನಮ್ಮ ದೇಹದ ಒಟ್ಟು ತೂಕದಲ್ಲಿ ಮೆದುಳಿನ ತೂಕ ಎಷ್ಟು ಅಂತ ಕೇಳಿದರೆ ಅದು ಎರಡು ಪರ್ಸೆಂಟ್ ಸ್ನೇಹಿತರೆ. ಇದು ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ನಂತರ ಎಲ್ಲ ಎಕ್ಸಾಮಲ್ಲಿ ಆಲ್ಮೋಸ್ಟ್ ಕ್ವಶನ್ ಕೇಳಿದಾನೆ, ಆದ್ದರಿಂದ ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ, ನೋಟ್ ಮಾಡ್ಕೋರಿ.
ನಂತರ ನೋಡ್ರಿ, ಆಲ್ಕೋಹಾಲ್ ಪರಿಣಾಮ ಬೀರುವ ಮೆದುಳಿನ ಭಾಗ. ಇದಂತೂ I S ಎಕ್ಸಾಮಿಂದ ಹಿಡಿದು ನೋಡ್ರಿ ಸ್ನೇಹಿತರೆ, ಇದಂತೂ I S ಎಕ್ಸಾಮಿಂದ ಹಿಡಿದು ಪಿ ಸಿ ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಲ್ಲೂ ಕೂಡ ಕ್ವಶನ್ ಕೇಳಿದ್ದಾನೆ ನೋಡ್ರಿ. ಆಲ್ಕೋಹಾಲ್ ಪರಿಣಾಮ ಬೀರುವ ಮೆದುಳಿನ ಭಾಗ ಯಾವುದು? ನೋಡ್ರಿ ಸ್ನೇಹಿತರೆ, ಸೆರಿಬ್ರಮ್, ಥಾಲಾಮಸ್, ಸೆರಿಬುಲಮ್, ಹೈಪೋಥಲಾಮಸ್. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ ಸ್ನೇಹಿತರೆ. ಆಲ್ಕೋಹಾಲ್ ಪರಿಣಾಮ ಬೀರುವ ಮೆದುಳಿನ ಭಾಗ ಯಾವುದು? ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಸೆರಿಬುಲಮ್. ನೋಡ್ರಿ, ಸೆರಿಬುಲಮ್ ಇದೆಯಲ್ಲ, ಇದು ಒಂದು ಮೆದುಳಿನ ಭಾಗವಾಗಿದೆ. ಇದು ಆಲ್ಕೋಹಾಲ್ ಪರಿಣಾಮ ಬೀರುವ ಒಂದು ಭಾಗವಾಗಿದೆ. ಭಾಳ ಎಕ್ಸಾಮ್ಲಿ ಕ್ವಶನ್ ಕೇಳಿದ್ದಾನೆ, ಆದ್ದರಿಂದ ಈ ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಮನುಷ್ಯರಲ್ಲಿ ನುಂಗುವಿಕೆ ಮತ್ತು ವಾಂತಿಗಳಿಗೆ ಕಾರಣವಾಗುವ ಮೆದುಳಿನ ಭಾಗ. ಇದಂತೂ I S ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ಕೆ ಎಸ್ ಪರೀಕ್ಷೆಯಲ್ಲಿ ಕೂಡ ಕ್ವಶನ್ ಕೇಳಿದ್ದಾನೆ ನೋಡ್ರಿ. I S ಇಂದ ಹಿಡಿದು ಕೆ ಎಸ್ ಪರೀಕ್ಷೆಯಲ್ಲಿ ಕೂಡ ಕ್ವಶನ್ ಆಗಿದೆ ನೋಡ್ರಿ. ಮನುಷ್ಯರಲ್ಲಿ ನುಂಗುವಿಕೆ ಮತ್ತು ವಾಂತಿಗಳಿಗೆ ಕಾರಣವಾಗುವ ಮೆದುಳಿನ ಭಾಗ ನೋಡ್ರಿ, ಸೆರಿಬ್ರಮ್, ಮೆಂಡಲಾ ಅಬ್ಲಾಗೆಟ್, ಸೆರಿಬೆಲಮ್, ಹೈಪೋಥಲಾಮಸ್. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ ಸ್ನೇಹಿತರೆ. ನೋಡ್ರಿ, ಮನುಷ್ಯರಲ್ಲಿ ನುಂಗುವಿಕೆ ಮತ್ತು ವಾಂತಿಗಳಿಗೆ ಕಾರಣವಾಗುವ ಮೆದುಳಿನ ಭಾಗ. ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ನೋಡ್ರಿ ಮೆಂಡಲಾ ಅಬ್ಲಾಗೆಟ್ ಇದೆಲ್ಲ, ಇದು ಮನುಷ್ಯರಲ್ಲಿ ನುಂಗುವಿಕೆ ಮತ್ತು ವಾಂತಿಗಳಿಗೆ ಕಾರಣವಾಗುವ ಒಂದು ಮೆದುಳಿನ ಭಾಗವಾಗಿದೆ. ಭಾಳ ಎಕ್ಸಾಮ್ ಕ್ವಶನ್ ಕೇಳಿದಾನೆ, ಆದ್ದರಿಂದ ಈ ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಮಾನವನ ಮೆದುಳಿನಲ್ಲಿ ದೇಹದ ಸಮತೋಲನ ಕಾಪಾಡುವ ಭಾಗ. ಇದು ಕೂಡ ಭಾಳ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಲಾಸ್ಟ್ ಟೈಮ್ ಪಿ ಎಸ್ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ, ಇದೇ ಕ್ವಶನ್ ಕೇಳಿದಾನೆ ನೋಡ್ರಿ. ಮದ್ ಮಾನವನ ಮೆದುಳಿನಲ್ಲಿ ದೇಹದ ಸಮತೋಲನ ಕಾಪಾಡುವ ಭಾಗ ನೋಡ್ರಿ, ಸೆರಿಬ್ರಮ್, ಮೆಂಡಲಾ ಅಬ್ಲಾಂಗೇಟ್, ಸೆರಿಬುಲಮ್, ಹೈಪೋಥಲಾಮಸ್. ನೋಡ್ರಿ, ಮಾನವನ ಮೆದುಳಿನಲ್ಲಿ ದೇಹದ ಸಮತೋಲನ ಕಾಪಾಡುವ ಭಾಗ. ಇದು ಪಿ ಎಸ್ ಐ ಪರೀಕ್ಷೆ ಕ್ವಶನ್ ಆಗಿದೆ, ಪಿ ಸಿ ಪರೀಕ್ಷೆ ಕ್ವಶನ್ ಕೇಳಿದಾನೆ, ಗ್ರೂಪ್ ಸಿಲ್ ಆಗಿದೆ, ಎಫ್ ಡಿ ಎಲ್ಲ ಪರೀಕ್ಷೆ ಆಲ್ಮೋಸ್ಟ್ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನೋಡಿರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ನೋಡ್ರಿ ಸೆರಿಬುಲಮ್. ನೋಡ್ರಿ, ಸೆರಿಬುಲಮ್ ಇದೆಲ್ಲ ಇದು ಮಾನವನ ದೇಹದಲ್ಲಿ ಸಮತೋಲನ ಅಂದರೆ ದೇಹದ ಸಮತೋಲನ ಕಾಪಾಡುವ ಒಂದು ಭಾಗವಾಗಿದೆ, ನೆನಪಿರಲಿ. ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ನವಜಾತ ಶಿಶುವಿನ ಸರಾಸರಿ ತೂಕ ಮತ್ತು ಉದ್ದ ಅನುಕ್ರಮವಾಗಿ. ಇದು ಒಂದು ಸಲ ಕೆ ಎಸ್ ಪರೀಕ್ಷೆ ಕ್ವಶನ್ ಕೇಳಿದ ಸ್ನೇಹಿತರೆ. ಇದನ್ನು ನೋಡ್ರಿ, ಇದನ್ನು ಕೆ ಎಸ್ ಪರೀಕ್ಷೆ ಕ್ವಶನ್ ಕೇಳಿದಾನೆ. ಇದೇ ಕ್ವಶನ್ ಲಾಸ್ಟ್ ಟೈಮ್ ಕೆ ಅವರು ನಡೆಸಿರುವಂಥ ನೋಡ್ರಿ, ಕೆ ಅವರು ನಡೆಸಿರುವಂಥ ಒಂದು ಕೆ ಸೆಟ್ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ ನೋಡ್ರಿ. ನವಜಾತ ಶಿಶುವಿನ ಸರಾಸರಿ ತೂಕ ಮತ್ತು ಉದ್ದ ಅನುಕ್ರಮವಾಗಿ ನೋಡ್ರಿ, ಮೂರು ಪಾಯಿಂಟ್ ಐದು ಕೆ ಜಿ ಮತ್ತು ಐವತ್ತೊಂದು ಸೆಂಟಿಮೀಟರ್, ನಾಲ್ಕು ನಾಲ್ಕು ಕೆ ಜಿ ಮತ್ತು ಎಪ್ಪತ್ತು ಸೆಂಟಿಮೀಟರ್, ಎರಡು ಕೆ ಜಿ ಮತ್ತು ನಲವತ್ತು ಸೆಂಟಿಮೀಟರ್, ಐದು ಕೆ ಜಿ ಮತ್ತು ಅರವತ್ತು ಸೆಂಟಿಮೀಟರ್. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಇದು ಕೆ ಎಸ್ ಪರೀಕ್ಷೆ ಮತ್ತು ಕೆ ಆರ್ ನಡೆಸಿರುವಂಥ ಕೆ ಸೆಟ್ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ನೋಡ್ರಿ ಮೂರು ಪಾಯಿಂಟ್ ಐದು ಕೆ ಜಿಯಿಂದ ಐವತ್ತೊಂದು ಸೆಂಟಿಮೀಟರ್. ಇದು ನವಜಾತ ಶಿಶುವಿನ ಸರಾಸರಿ ತೂಕ ಮತ್ತು ಉದ್ದ ಅನುಕ್ರಮವಾಗಿ ನೆನಪಿರಲಿ. ನೋಡ್ರಿ, ಅನುಕ್ರಮವಾಗಿ ನೆನಪಿರಲಿ, ಅನುಕ್ರಮವಾಗಿ ಕ್ವಶನ್ ಕೇಳಿದಾನೆ ಎಕ್ಸಾಮಲ್ಲಿ, ನೋಟ್ ಮಾಡ್ಕೋರಿ.
ನಂತರ ನೋಡ್ರಿ, ನರಮಂಡಲದ ಕ್ರಿಯಾತ್ಮಕ ಘಟಕವೆಂದರೆ ನೋಡ್ರಿ, ಇದು ಕೂಡ ಕ್ವಶನ್ ಆಗಿದೆ. ನರಮಂಡಲದ ಕ್ರಿಯಾತ್ಮಕ ಘಟಕವೆಂದರೆ ನೆಫ್ರಾನ್ಸ್, ನ್ಯೂರಾನ್ಗಳು, ಆಕ್ಸಿಸ್, ಮೇಲಿನ ಎಲ್ಲ. ನೋಡ್ರಿ, ನರಮಂಡಲ ಕ್ರಿಯಾತ್ಮಕ ಘಟಕ ಎಂದರೆ ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ ಸ್ನೇಹಿತರೆ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ನ್ಯೂರಾನ್ಗಳು. ನ್ಯೂರಾನ್ ಅದಲ್ಲ, ಇವು ನರಮಂಡಲದ ಕ್ರಿಯಾತ್ಮಕ ಘಟಕವಾಗಿದೆ. ಇದು ಕೂಡ last time P S I ಪ್ರಶ್ನೆ ಆಗಿದೆ ಸ್ನೇಹಿತರೆ. ನೋಡ್ರಿ, ಪಿ ಎಸ್ ಐ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ನರಮಂಡಲ ಕ್ರಿಯಾತ್ಮಕ ಘಟಕವೆಂದರೆ ಅದು ನ್ಯೂರಾನ್ಗಳು, ನೆನಪಿರಲಿ. ನಂತರ ನೋಡ್ರಿ, ಮೆದುಳಿನ ಚಟುವಟಿಕೆಯನ್ನು ದಾಖಲು ಮಾಡಿಕೊಳ್ಳುವುದು. ನೋಡ್ರಿ, ನಮ್ಮ ಮೆದುಳಿನ ಚಟುವಟಿಕೆ ಅಂದರೆ ಮೆದುಳಲ್ಲಿ ಯಾವುದಾದ್ರೂ ತೊಂದರೆ ಇದ್ದರೆ ಅದನ್ನು ತೋರಿಸಲು ಯಾವ ಪರೀಕ್ಷೆ ಮಾಡುತ್ತಾರೆ ಅಂತ ಭಾಳ ಎಕ್ಸಾಮ್ನಲ್ಲಿ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ಆಪ್ಷನ್ ನೋಡ್ರಿ, E E G, M E T, C T, E C G. ನೋಡ್ರಿ ಸ್ನೇಹಿತರೆ, ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡ್ರಿ, ಮೆದುಳಿನ ಚಟುವಟಿಕೆಯನ್ನು ದಾಖಲೆ ಮಾಡಿಕೊಳ್ಳುವುದು ಅಥವಾ ಮೆದುಳಿನಲ್ಲಿ ಯಾವುದೇ ಒಂದು ಅಂಗ ಕಾರ್ಯ ಮಾಡ್ತಿಲ್ಲ ಅಂದರೆ ಅದನ್ನು ಏನಾಗಿದೆ ಅಂತ ನೋಡಿಕೊಳ್ಳಲು ಯಾವ ಪರೀಕ್ಷೆ ಒಳಗೊಳ್ಳುತ್ತಾರೆ ಅಂತ ಭಾಳ ಎಕ್ಸಾಮ್ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಇ ಇ ಜಿ. ನೋಡ್ರಿ, ಮೆದುಳಿನ ಚಟುವಟಿಕೆಯನ್ನು ದಾಖಲೆ ಮಾಡಿಕೊಳ್ಳೋ ಒಂದು ಅಂಗ ಅಂದರೆ ಅದು ಇ ಇ ಜಿ. ಭಾಳ ಎಕ್ಸಾಮ್ ಕ್ವಶನ್ ಕೇಳಿದಾನೆ, ಆದ್ದರಿಂದ ಇದು ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ, ನೋಟ್ ಮಾಡ್ಕೊಳ್ರಿ. ಇ ಸಿ ಜಿ ಇದೆಯಲ್ಲ, ಇದು ನಮ್ಮ ಹೃದಯ ಚಿಕಿತ್ಸೆ ನೀಡಲು. ನೋಡ್ರಿ, ಹೃದಯವನ್ನು ಚೆಕ್ ಮಾಡಲು ಇ ಸಿ ಜಿ ಬಳಸ್ತಾರೆ, ನೆನಪಿರಲಿ. ನಂತರ ನೋಡಿ ಸ್ನೇಹಿತರೆ, ಕೊನೆಯ ಪ್ರಶ್ನೆ ನೋಡ್ರಿ, ಮನುಷ್ಯನಲ್ಲಿ ಬಾಹ್ಯ ನರಗಳು ಒಟ್ಟು ಜೋಡಿಗಳ ಸಂಖ್ಯೆ. ನೋಡ್ರಿ, ಮನುಷ್ಯನಲ್ಲಿ ಬಾಹ್ಯ ನರಗಳ ಒಟ್ಟು ಜೋಡಿಗಳ ಸಂಖ್ಯೆ ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ ಸ್ನೇಹಿತರೆ. ನೋಡ್ರಿ, ಮನುಷ್ಯನಲ್ಲಿನ ಬಾಹ್ಯ ನರಗಳ ಒಟ್ಟು ಜೋಡಿಗಳ ಸಂಖ್ಯೆ. ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ ನಲವತ್ತ್ಮೂರು, ನೆನಪಿರಲಿ. ನೋಡ್ರಿ, ಇದು ಲಾಸ್ಟ್ ಟೈಮ್ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ಮನುಷ್ಯನಲ್ಲಿ ಬಾಹ್ಯ ನರಗಳ ಒಟ್ಟು ಜೋಡಿಗಳ ಸಂಖ್ಯೆ ಅಂತ ಹೇಳಿದಾನೆ ನೋಡ್ರಿ, ನೆನಪಿರಲಿ, ಅದು ನಲವತ್ತ್ಮೂರು, ನೆನಪಿರಲಿ ನೋಡಿ ಸ್ನೇಹಿತರೆ. ಇಷ್ಟೆಲ್ಲ ವಿಚಾರನು ಮಾನವನ ನರವ್ಯೂಹದ ಮೇಲೆ ಪ್ರಮುಖವಾಗಿ ತಿಳಿದಿರಲೇಬೇಕು. ಯಾರು ನನ್ನ ತರಗತಿ ಹಿಂದಿನ ತರಗತಿ ನಾನು ಬಯಾಲಜಿ ಸೀರೀಸ್ ಮಾಡಿದ ಸ್ನೇಹಿತರೆ, ನಿಮಗೆ ನನ್ನ ಯೂಟ್ಯೂಬ್ ಚಾನಲ್ ಭೇಟಿ ನೀಡಿದರೆ ಅಲ್ಲಿ ಪ್ಲೇಲಿಸ್ಟ್ ಇರುತ್ತೆ ಸ್ನೇಹಿತರೆ. ಪ್ಲೇಲಿಸ್ಟ್ನಲ್ಲಿ ಎಲ್ಲ ತರಗತಿಗಳಿವೆ, ದಯವಿಟ್ಟು ವೀಕ್ಷಿಸಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ನಾನು ನೀಡಿದ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾರು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ದಯವಿಟ್ಟು ಜಾಯ್ನ್ ಆಗಿ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.